Hi friends, welcome back to my channel. ಇವತ್ತು ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಉಪವಾಸ ಬಿಡುವುದು ಅಜ್ಜಿ ಮನೆಯಲ್ಲಿ. ಅಲ್ಲಿಗೆ ಹೋದಾದ್ಮೇಲೆ ವಿಡಿಯೋ ಮಾಡ್ತೀನಿ, ಬನ್ನಿ ಹೋಗೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನಾವೀಗ ಅಜ್ಜಿ ಮನೆಗೆ ಬಂದ್ವಿ. ಹೀಗೆ ಜಸ್ಟ್ ಬಂದದಷ್ಟೇ. ಇವತ್ತು ನಾವು ಉಪವಾಸ ಅಜ್ಜಿ ಮನೆಯಲ್ಲಿ ಬಿಡುವುದು. ಇದು ನಮ್ಮ ಅಜ್ಜಿ ಮನೆ. ಸಂಜೆಗೆ ಈಗ ರೆಡಿ ಮಾಡಲಿಕ್ಕೆಲ್ಲ ಉಂಟು. ಫ್ರೂಟ್ಸ್ ಎಲ್ಲ ಸ್ವಲ್ಪ ಕಟ್ ಮಾಡಲಿಕ್ಕುಂಟು. ಈಗ ಫ್ರೂಟ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಗ್ರೇಪ್ಸ್ ವಾಶ್ ಮಾಡ್ತಾ ಇದ್ದೇನೆ. ಈಗ ಗ್ರೇಪ್ಸ್ ಉಪ್ಪು ನೀರಲ್ಲೆಲ್ಲ ವಾಶ್ ಮಾಡಬೇಕಲ್ಲ, ಹಾಗೆ ತಿನ್ನಲಿಕ್ಕೆ ಬಾರ್ದಲ್ಲ. ಇದು ಅಜ್ಜಿ ತೆಂಗಿನಕಾಯಿದ್ದು ಗಂಜಿ ಮಾಡಿದ್ದಾರೆ. ಹಾಗೆ ನಾವು ಸ್ವಲ್ಪ ಮನೆಯಲ್ಲಿ ಸ್ನ್ಯಾಕ್ಸ್ ಮಾಡಿ ತಂದಿದ್ದೇವೆ, ಕಟ್ಲೆಟ್ ಮತ್ತು ವಡೆ. ಮನೆಯಲ್ಲಿ ಮಾಡಿ ತಂದದ್ದು ಇಲ್ಲಿ ಮಾಡುವಾಗ ಲೇಟ್ ಆಗ್ತದಲ್ಲ, ಅದಕ್ಕೆ ಮನೆಯಲ್ಲಿ ಮಾಡಿದ್ದು. ಅರ್ಜೆಂಟಲ್ಲೆಲ್ಲ ಮಾಡಿದ್ದು. ಹಾಗೆ ಚಿಕನ್ ಕಟ್ಲೆಟ್ ಮತ್ತು ಉದ್ದಿನ ವಡೆ. ನೀವು ಇಫ್ತಾರಿಗೆ ಏನು ಮಾಡಿದ್ದೀರಿ ಅದನ್ನು ಕಮೆಂಟ್ ಮಾಡಿ. ಮತ್ತು ವಡೆಗೆ ಚಟ್ನಿ ಮಾಡಿದ್ದಾರೆ. ಅದು ನನ್ನ ತಮ್ಮ ವಾಯ್ಸ್ ಕೊಡಲಿಕ್ಕೆ ಬಿಡುವುದಿಲ್ಲ, ಉಪದ್ರ ಮಾಡುವುದು. ಈಗ ಇದೆಲ್ಲ ಸೆಟ್ ಮಾಡಿ ಆಯಿತು. ಇನ್ನು ಸ್ವಲ್ಪ ಫ್ರೂಟ್ಸ್ ಉಂಟು ಸೆಟ್ ಮಾಡಲಿಕ್ಕೆ. ನಾವು ಮತ್ತೆ ಬರುವಾಗ ಪ್ರಾನ್ಸ್ ತಂದಿದ್ದೇವೆ. ಅದರ ಮಸಾಲೆ ಉಂಡೆ ಮಾಡಲಿಕ್ಕುಂಟು, ಶೇರ್ ಮಾಡ್ತೇನೆ. ಇದನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದಾರೆ.
ಹಾಗೆ ಟೈಮ್ ಆಗ್ತಾ ಬಂತು ಉಪವಾಸ ಬಿಡಲಿಕ್ಕೆ. ಖರ್ಜೂರ ಮತ್ತು ಬಾಳೆಹಣ್ಣನ್ನೆಲ್ಲ ಇಟ್ಟಿದ್ದಾರೆ. ಮತ್ತು ಸ್ವಲ್ಪ ವಡೆಗೆ ಚಟ್ನಿ ಮಾಡಿದ್ದಾರೆ, ಅದನ್ನು ಕೂಡ ಇಟ್ಟಿದ್ದೇನೆ. ಸ್ವಲ್ಪ ಮನೆಯಲ್ಲಿ ಮಾಡಿ ತಂದದ್ದು. ಮತ್ತು ಕುಡಿಲಿಕ್ಕೆ ಬೊಂಡ ಜ್ಯೂಸ್ ಮತ್ತು ಕಸ್ಕಸ್ ಮಾಡಿದ್ದಾರೆ. ಮತ್ತು ಅಜ್ಜಿ ಇಲ್ಲಿ ಮಾಡಿದ್ದಾರೆ ತೆಂಗಿನಕಾಯಿ ಗಂಜಿ. ಇದು ತುಂಬ ಒಳ್ಳೆಯದು, ತಂಪಾಗ್ತದಂತೆ. ಮತ್ತು ಉಪವಾಸ ಎಲ್ಲ ಬಿಟ್ಟಾಯಿತು. ಈಗ ತುಂಬ ಸೆಕೆ ಮತ್ತು ಬಯಕೆ ಆಗ್ತದಲ್ಲ, ಬಯಕೆ ಎಲ್ಲ ಇರ್ತದಲ್ಲ, ಅದಕ್ಕೆ ಪುದೀನದ್ದು ಜ್ಯೂಸ್ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಪುದೀನ ಹಾಕ್ತಾ ಇದ್ದಾರೆ.
ಸ್ವಲ್ಪ ಉಪ್ಪು, ಮತ್ತು ಅಮ್ಮ ಹೇಳಿದ್ರು ಸ್ವಲ್ಪ ಕಾಯಿಮೆಣಸು ಹಾಕಲಿಕ್ಕೆ, ಖಾರ ಖಾರ ಆಗ್ತದಲ್ಲ, ಸೂಪರ್ ಆಗ್ತದೆ. ಅದಕ್ಕೆ ಚಿಕ್ಕದೊಂದು ಕಾಯಿಮೆಣಸು ಮತ್ತು ಲಿಂಬೆಹಣ್ಣು. ಲಿಂಬೆಹಣ್ಣಿದ್ದು ರಸ ಹಾಕ್ತಾ ಇದ್ದಾರೆ. ಈಗ ಗ್ರೈಂಡ್ ಮಾಡಿ ಆಗಿದೆ. ಈಗ ಒಂದು ಅರಿಪೆಯಲ್ಲಿ ಸೋಸಬೇಕು. ಈಗ ಇದು ರೆಡಿಯಾಗಿದೆ. ಮತ್ತು ಸಕ್ಕರೆ ಹಾಕಿ ಕಲಕಿಸಬೇಕು. ಎಷ್ಟು ಸಕ್ಕರೆ ಬೇಕು ಅಷ್ಟು ಹಾಕಿ ಮತ್ತು ಮಿಕ್ಸ್ ಮಾಡಿ. ನಾನೀಗ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೀಗ ಚಪ್ಪೆ ಸೋಡಾ ಹಾಕಬೇಕು. ಆಗಂತೂ ತುಂಬ ಟೇಸ್ಟ್ ಇರ್ತದೆ. ಬಾರಿ ಬಾಯಾರಿಕೆ ಎಲ್ಲ ಟಪ್ ಅಂತ ಹೋಗ್ತದೆ. ಈಗ ಇದು ರೆಡಿಯಾಗಿದೆ. ಒಂದು ಗ್ಲಾಸಿಗೆ ಹಾಕ್ತಾ ಇದ್ದಾರೆ, ಎರಡು ಗ್ಲಾಸ್ಗೆ ಹಾಕ್ತಾ ಇದ್ದಾರೆ. ಮತ್ತು ಸೋಡಾ ಸರ್ಬತ್ ಹಾಕಬೇಕು, ತುಂಬ ಚಂದ ಇರ್ತದೆ. ಮಾಡಿ ಪುದೀನ ಶರ್ಬತ್ ಅಜ್ಜಿ ತಾತನಿಗೆಲ್ಲ ಕೊಟ್ವಿ, ಅವರು ಕುಡಿದ್ರು. ಈಗ ಅಮ್ಮ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಅಮ್ಮ ರಾತ್ರಿ ನಾಷ್ಟ ಮಾಡಲಿಕ್ಕೆ ಪ್ರಾನ್ಸ್ ತಂದಿದ್ರು, ಅದನ್ನು ಇದು ಮಾಡ್ತಾ ಇದ್ದಾರೆ, ಮಸಾಲ ಮಾಡ್ತಾ ಇದ್ದಾರೆ.
ಇದು ಡ್ರೈ ಆಗಬೇಕು. ಈಗ ಸ್ವಲ್ಪ ತೆಂಗಿನಕಾಯಿ ಹಾಕಿ ಡ್ರೈ ಮಾಡ್ತಾ ಇದ್ದಾರೆ. ಈಗ ನಾಷ್ಟ ಮಾಡಲಿಕ್ಕೆ ಪ್ರಾನ್ಸ್ ಮಸಾಲ ರೆಡಿ ಆಯಿತು. ಪ್ರಾನ್ಸ್ ಮಸಾಲೆ ಉಂಡೆ. ಈಗ ಸ್ವಲ್ಪ ಬಿಸಿ ಹೋಗಲಿ, ಆದಮೇಲೆ ಮಸಾಲೆ ಉಂಡೆ ಮಾಡುವ. ಈಗ ಅಮ್ಮ ಮಸಾಲೆ ಉಂಡೆ ಮಾಡ್ತಾ ಇದ್ದಾರೆ ನೋಡಿ. ವಿಡಿಯೋ ಮಾಡುವಾಗ ಸ್ವಲ್ಪ ಮಸಾಲೆ ಉಂಡೆ ಮಾಡಿ ಆಗಿದೆ. ಅಮ್ಮನಿಗೆ ಟೈಮ್ ಸಿಗಲಿಲ್ಲ, ರಾತ್ರಿ ಮನೆಗೆ ಹೋಗ್ಬೇಕಂತಲ್ಲ, ಮಾಡಲಿಲ್ಲ ವಿಡಿಯೋ. ಹಾಗೆ ನಾನು ಮತ್ತು ನನ್ನ ತಮ್ಮ ಮನೆ ಅಜ್ಜಿ ಮನೆಯಲ್ಲಿ ಇದ್ವಿ. ಅಪ್ಪ ಮತ್ತು ಅಮ್ಮ ಮತ್ತು ತಂಗಿ ಹೋದರು. ಅಮ್ಮ ಮತ್ತು ಅಪ್ಪ ಹೋಗುವಾಗ ಹನ್ನೊಂದುವರೆ ಆಗಿತ್ತು. ಹಾಗೆ ವಿಡಿಯೋ ಮಾಡಲಿಲ್ಲ. ದಯವಿಟ್ಟು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.